ಆ, ಇಂದು ನಾನು ಆ, ಕಲಬುರಗಿ ವಿಭಾಗದಲ್ಲಿ ಈ ವಿಭಾಗದ ಎಲ್ಲ ಜಿಲ್ಲೆಗಳ ಕಂದಾಯ ಇಲಾಖೆ ಪರಿಶೀಲನೆ ಸಭೆಯನ್ನು ಇಟ್ಕೊಂಡಿದ್ದೇನೆ. ಮುಖ್ಯವಾಗಿ ಈಗಾಗಲೇ ಈ ವರ್ಷ ಮಳೆ ಆರಂಭ ಆಗಿದ್ದು, ಆ, ಮುನ್ಸೂಚನೆಗಳ ಪ್ರಕಾರ ವಾಡಿಕೆಗಿಂತ ಹೆಚ್ಚು ಮಳೆ ಆಗುವ ಸಂಭವ ಇದೆ. ಹಾಗಾಗಿ ಆ, ಕೆಲವೊಂದು ಸಂದರ್ಭದಲ್ಲಿ ಅತಿವೃಷ್ಟಿ ಆಗುವ ಸಾಧ್ಯತೆಗಳು ಇರ್ತವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕಂದಾಯ ಇಲಾಖೆ ಮುಂಜಾಗರೂಕತೆಯಿಂದ ಎಲ್ಲ ಸಿದ್ಧತೆ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರ ಹಿನ್ನೆಲೆಯಲ್ಲಿ ಬಹುಶಃ ಎಲ್ಲೆಲ್ಲಿ ಅತಿವೃಷ್ಟಿ ಆಗಬಹುದು ಅನ್ನೋದನ್ನು ನಾವು ಒಂದು ಅಂದಾಜು ಮಾಡಿದ್ದೇವೆ. ಅದನ್ನು ಎಲ್ಲ ಅಧಿಕಾರಿಗಳಿಗೆ ಯಾವ್ಯಾವ ಆ, ಭಾಗಗಳಿಗೆ ನಾವು ಹೆಚ್ಚಿನ ಗಮನ ಕೊಡಬೇಕು ಹಾಗೂ ಮುಂಜಾಗ್ರತೆಯಾಗಿ ಏನೆಲ್ಲ ತಯಾರಿ ಮಾಡಿಕೊಳ್ಬೇಕು ಮತ್ತು ಹವಾಮಾನ ಮುನ್ಸೂಚನೆ ವರದಿಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಮಳೆ ಆಗುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರಬೇಕು. ಆ, ಪ್ರಾಣ ಆಸ್ತಿ ನಷ್ಟ ಆದಮೇಲೆ ಪರಿಹಾರ ಕೊಡೋದು ಮುಖ್ಯ ಅಲ್ಲ, ಮುಖ್ಯವಾಗಿ ಆಗ್ತಕ್ಕಂತಹ ನಷ್ಟವನ್ನು ತಪ್ಪಿಸ್ಬೇಕು. ಅದರಲ್ಲೂ ಪ್ರಾಣಹಾನಿ ಅಥವಾ ಆ, ಜಾನುವಾರುಗಳ ಹಾನಿ ಇವುಗಳನ್ನು ತಪ್ಪಿಸ್ಬೇಕು. ಆ, ಈ ಹಿನ್ನೆಲೆಯಲ್ಲಿ ಸರ್ಕಾರ ಮೊದಲೇ ಮುಂಜಾಗರೂಕತೆಯಿಂದ ಕೆಲಸ ಮಾಡಬೇಕು. ಆ ಒಂದು ಮುಂಜಾಗರೂಕತೆಯನ್ನು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಮೂಡಿಸೋದಕ್ಕೋಸ್ಕರ ಇವತ್ತು ಇಡೀ ವಿಭಾಗದ ಎಲ್ಲ ಡಿ ಸಿಗಳು, ನಮ್ಮ ಆರ್ ಸಿ ಅವರು, ಹಾಗೆ ಎ ಸಿಗಳು, ತಹಶೀಲ್ದಾರ್ಸು, ಆ, ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರ ಸಭೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಇದರ ಜೊತೆಗೆ ಕಂದಾಯ ಇಲಾಖೆಯ ಕಾರ್ಯಕ್ರಮಗಳ ಪರಿಶೀಲನೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ನಮ್ಮ ಇಲಾಖೆಯಲ್ಲಿ ಈಗಾಗಲೇ ನಾವು ಸಾರ್ವಜನಿಕರ ಕೆಲಸಗಳಿಗೆ ವೇಗವನ್ನು ತುಂಬುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಕಳೆದ ಒಂದು ವರ್ಷದಲ್ಲಿ ಸಾಕಷ್ಟು ಕೆಲಸವನ್ನು ಆರಂಭ ಮಾಡಿದ್ದೇವೆ. ಕಳೆದ ಮೂರು ತಿಂಗಳು ಚುನಾವಣೆ ಇದ್ದಿದ್ದರಿಂದ ಸ್ವಲ್ಪ ಚುನಾವಣೆ ಕಡೆಗೆ ಕಂದಾಯ ಸಿಬ್ಬಂದಿ ಹೆಚ್ಚಿನ ಗಮನ ಕೊಟ್ಟಿದ್ದರಿಂದ ಈಗ ಅದು ಚುನಾವಣೆಗಳು ಮುಗಿದಿರೋದ್ರಿಂದ ಸ್ವಲ್ಪ ಏನು ಕಳೆದ ಮೂರು ತಿಂಗಳಿನಲ್ಲಿ ಸ್ವಲ್ಪ ಆ, ನಿಧಾನ ಆಗಿತ್ತು. ಅದನ್ನು ಮತ್ತೆ ಆ, ವೇಗದ ಟ್ರ್ಯಾಕ್ಗೆ ತರ್ತಕ್ಕಂಥ ದೃಷ್ಟಿಯಿಂದನೂ ಕೂಡ ಇಲಾಖೆ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆಯನ್ನು ಇಟ್ಕೊಂಡಿದ್ದೇನೆ. ಮಧ್ಯಾಹ್ನ ತಾವು ಬಂದರೆ ಇಲಾಖೆ ಕಾರ್ಯಕ್ರಮಗಳದ್ದು ಏನೆಲ್ಲ ಪ್ರಗತಿ ಇದೆ ಅನ್ನೋದನ್ನು ಬೇಕಾದರೆ ಮಧ್ಯಾಹ್ನ ತಮ್ಮ ಜೊತೆಗೆ ಚರ್ಚೆ ಮಾಡೋಣ. ಸೊ ಫಸ್ಟ್ ಅಜೆಂಡಾ ಈ ಮಳೆಗೆ ತಯಾರಿ ಮಾಡುವಂಥದ್ದು. ಆ, ಅವ್ರಿಗೆ ಎಲ್ಲ ಮುಂದೆ ಎಲ್ಲೆಲ್ಲಿ ಮಳೆ ಆಗ್ಬೋದು, ಎಲ್ಲೆಲ್ಲಿ ಫ್ಲಡ್ಸ್ ಆಗ್ಬಹುದು, ಇಂಥ ಒಂದು ಕೆಲವನ್ನೆಲ್ಲ ಅವ್ರಿಗೆ ನಾವೇ ಮಾಹಿತಿಯನ್ನು ಕೊಟ್ಟು ಯಾವ ಥರ ತಯಾರಾಗಿರಬೇಕು ಅನ್ನೋದನ್ನು ಕೂಡ ಡಿಸ್ಕಷನ್ಸ್ ಇಟ್ಕೊಂಡಿದ್ದೇವೆ. ಸೊ ಇನ್ನು ಉಳಿದಿದ್ದು ಬೇಕಾದರೆ ಮೀಟಿಂಗು.
ಈಗ ಕೆಲವೊಂದಷ್ಟು ಕಳೆದ ಕೆಲವು ದಿನದಿಂದ ಮಳೆ.